ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜಿ ಕೆ ಪ್ರಶ್ನೆಗಳ ಸರಣಿ ಏನ್ ಮಾಡ್ತಾ ಇದೀವಿ K E A upcoming exams ಗಳಿಗೆ ಸಂಬಂಧಪಟ್ಟಂತೆ ಭಾರತದ ಕರ ಮತ್ತೆ ಕರ್ನಾಟಕದ ಇತಿಹಾಸದ ಪ್ರಶ್ನೋತ್ತರಗಳನ್ನು ತಗೊಂಡಿದ್ದೀನಿ. So very important, most important discuss ಮಾಡೋಣ. ಕರೆಂಟ್ ಅಫೇರ್ ಅಲ್ಲಿ ಏನಿತ್ತು, ಹೆಂಗ್ ಕ್ವಶನ್ಸ್ ಬರುತ್ತೆ ಅದು ಕೂಡ ಡಿಸ್ಕಸ್ ಮಾಡೋಣ. ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ ಇದಕ್ಕೆ ಪೇಪರ್ ಒನ್ಗೆ ಸ್ನೇಹಿತರೆ. Okay, group A, group B, group C ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕೆ ಎ ಅದು. Okay, P S I, V A O ಕೂಡ ಹೆಲ್ಪ್ ಆಗುತ್ತೆ. ಪ್ರೀವಿಯಸ್ ನಾವು ಮಾಡಿರ್ತಕ್ಕಂಥ ಇನ್ನೊಂದು ಪ್ಲೇ ಲಿಸ್ಟ್ ಇದೆ, ಅಲ್ಲೂ ಕೂಡ ಹಂಡ್ರೆಡ್ ಪ್ಲಸ್ ಜಿ ಕೆ ಸರಣಿಗಳು ಸಿಗುತ್ತೆ. ತಾವು ನೋಡಿಲ್ಲ ನೋಡ್ಬೋದು. ಲಿಂಕ್ಗಳು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಥವಾ puneeth forum ಅಂತ ಸರ್ಚ್ ಮಾಡಿ ಸಿಗುತ್ತೆ, ಜಾಯ್ನ್ ಆಗ್ಬೋದು ಸ್ನೇಹಿತರೆ. Welcome all, very good morning, ನಮಸ್ಕಾರ. ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. Shall we start the question? Yes, current affairs very important. ಇತಿಹಾಸ ಪ್ರಶ್ನೆಗಳು ಕರೆಂಟ್ ಅಫೇರ್ ಬೇಸಿಸ್ ಮೇಲೆ ಬರುತ್ತೆ. ಮತ್ತೆ ಕರೆಂಟ್ ಅಫೇರ್ ಇರ್ತಕ್ಕಂಥ ಯಾವ್ದಾದ್ರು ಇದ್ರೆ ಅದು ಕರೆಂಟ್ ಅಫೇರ್ ಅಲ್ಲೂ ಬರ್ಬೋದು ಅಥವಾ ಇತಿಹಾಸ ಸ್ಟ್ಯಾಟಿಕ್ ಪೋರ್ಷನ್ ಅಲ್ಲೂ ಬರ್ಬೋದು. ನೋಡಿ, this is very important question once again. British East India ಕಂಪನಿಯ ವ್ಯಾಪಾರ ಒಪ್ಪಂದವನ್ನು ಉಲ್ಲಂಘಿಸಿದಕ್ಕಾಗಿ ರಾಣಿ ಚೆನ್ನಮ್ಮ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸಶಸ್ತ್ರ ದಂಗೆಯನ್ನು ನಡೆಸಿದರು. ಎರಡನೇ ಆಪ್ಷನ್ ನೋಡಿ, ಕಿತ್ತೂರು ಉತ್ಸವವು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಪೂರ್ವ ಭಾರತ ಕಂಪನಿಯ ಮೇಲೆ ರಾಣಿ ಚೆನ್ನಮ್ಮಳ ವಿಜಯವನ್ನು ಆಚರಿಸುವ ಮೂರು ದಿನಗಳ ಉತ್ಸವವಾಗಿದೆ. Okay, it is a victory of East. Okay, ಇದು ಪೂರ್ವ ಭಾರತ ಅನ್ನಕ್ಕೆ ಈಸ್ಟ್ ಇಂಡಿಯಾ ಅದು. ಓಕೆ, ಈಸ್ಟ್ ಇಂಡಿಯಾ ಕಂಪನಿಯ ಮೇಲೆ ರಾಣಿ ಚೆನ್ನಮ್ಮಳ ವಿಜಯವನ್ನು ಆಚರಿಸುವ ಮೂರು ದಿನಗಳ ಉತ್ಸವವಾಗಿದೆ. ಓಕೆ, ಯಾವ್ದು ಇಲ್ಲಿ ಸರಿಯಾದ ಉತ್ತರ? ಯಾಕೆ ಬಂತಿದು ನೋಡಿ, ಇನ್ನೂರು ವರ್ಷಗಳಾಗಿದೆ. ಯಾವುದಕ್ಕೆ? ಕಿತ್ತೂರು ರಾಣಿ ಚೆನ್ನಮ್ಮನ ಯುದ್ಧ, ರಾಣಿ ಚೆನ್ನಮ್ಮನ ಒಂದು ಯುದ್ಧ ಇನ್ನೂರು ವರ್ಷಗಳಾಗಿದೆ. ಯಾವಾಗ ಸರ್? ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. Very important. ಸರ್ಕಾರ ಇದ್ರ ಬಗ್ಗೆ ಉತ್ಸವಗಳನ್ನ ಮಾಡಿದೆ, ಕೇಂದ್ರ ಸರ್ಕಾರ ಮಾಡಿದೆ. ಕೇಂದ್ರ ಸರ್ಕಾರ ಇನ್ನೂರು ವರ್ಷಗಳಾಗಿರೋದ್ರಿಂದ ಇನ್ನೂರು ಪಾಯಿಂಟ್ ಒಂದು ಸ್ಮರಣಾರ್ಥ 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 ನಾಣ್ಯ ಕೂಡ ಬಿಡುಗಡೆ ಮಾಡಿದೆ, ಗೊತ್ತಿದ್ಯಾ? ಈಗ ಮೊನ್ಮೊನ್ನೆ ಒಂದು ವರ್ಷ ಆಚರಣೆ ಮಾಡಿದ್ರು, ಎಕ್ಸಿಬಿಷನ್ಸ್ ಅದು ಇದೆಲ್ಲ ಆಯ್ತು. ಮತ್ತೆ ಪ್ರತಿ ವರ್ಷ ಮೂರು ದಿನಗಳ ಕಿತ್ತೂರು ಉತ್ಸವಗಳನ್ನ ಆಚರಣೆ ಮಾಡ್ತೀವಿ. This is correct answer, but this is wrong answer. ಯಾಕೆ ರಾಣಿ ಚೆನ್ನಮ್ಮ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯವರು ಸಶಸ್ತ್ರ ದಂಗೆ ಮಾಡ್ತಾರೆ? ಯಾಕೆ? ವ್ಯಾಪಾರ ಒಪ್ಪಂದ ಉಲ್ಲಂಘಿಸಿದಕ್ಕಾಗ ಅಲ್ಲ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟರೈನ್ ಆಫ್ ಲ್ಯಾಪ್ಸಸ್ ಅಂತ ಕರಿತೀವಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥದ್ರಿಂದ ಏನಾಗುತ್ತೆ, ಇವರು ತಮ್ಮ ಸಂಸ್ಥಾನ ತಮ್ಮ ಒಂದು ಇದನ್ನ ಕಳ್ಕೋಬೇಕಾಗತ್ತೆ. ಸೊ ಅದ್ರ ವಿರುದ್ಧ ಹೋರಾಡ್ತಕ್ಕಂಥದ್ದು, ಯುದ್ಧ ಮಾಡ್ತಕ್ಕಂಥದ್ದು. ಸೊ ಆಪ್ಷನ್ ಟೂ ತಪ್ಪು, ಅಂದ್ರೆ ಆಪ್ಷನ್ ಒನ್ ತಪ್ಪು, option two is the right answer. ಯಾಕೆ ಸುದ್ದಿಯಲ್ಲಿತ್ತು? ನಾನು ನಿಮ್ಗೆ ಆಲ್ರೆಡಿ ಹೇಳಿದ ಕರೆಂಟ್ ಅಫೇರ್ಸ್ ಏನು, ನಾವು ವೀಕ್ಲಿ ಕರೆಂಟ್ ಅಫೇರ್ಸ್ ಮಾಡಿ ನೋಡಿಲ್ಲ ಅಂದ್ರೆ ನೋಡಿ, ವೀಕ್ಲಿ ಕರೆಂಟ್ ಅಫೇರ್ ಇವೆಲ್ಲ ಡೀಟೇಲ್ ಆಗಿ ಮಾಡ್ತೀವಿ ಸ್ನೇಹಿತರೆ, ನೋಡಿ ದಯವಿಟ್ಟು ಕರೆಂಟ್ ಅಫೇರ್ಸ್ ಅಪ್ಡೇಟ್ ಆಗ್ಬೇಕು, ಕೇಳಬಹುದು.
ಕರೆಂಟ್ ಅಫೇರ್ಸ್ ಕೇಳ್ಬೋದು. ಓಕೆ, ಅರ್ಥ ಆಗಿದೆಯಲ್ಲ? ಎಸ್. ಸೊ ಈಗ ನೋಡೋದಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಹೇಳ್ಬಿಡ್ತೇನೆ, ಇತಿಹಾಸ ಆಗಿದ್ರಿಂದ ವೆರಿ ಇಂಪಾರ್ಟೆಂಟ್. ಇದು ಬಿಟ್ಟು ಇನ್ನು ಡೀಟೇಲ್ ಆಗಿ ಕೂಡ ಓದ್ಬೇಕಾಗತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಏನ್ ತಿಳ್ಕೊಂಡಿರ್ಬೇಕು, ಇವರೊಬ್ರು ಸ್ವತಂತ್ರ ಹೋರಾಟಗಾರರು ಅಲ್ವಾ, ಫೈನ್. ಇವರು ಆ ವಸಾಹತುಶಾಹಿಗಳ ವಿರುದ್ಧ ಈ ದತ್ತುಪುತ್ರ ಹಕ್ಕೆ ಹಕ್ಕಿಲ್ಲ ಅಂತಕ್ಕಂಥದ್ದು ಅಂತಂದ್ರು ಅದರ ವಿರುದ್ಧ ಹೋರಾಡ್ತಾರೆ. ಹಂಗಾಗಿ ಪ್ರತಿ ವರ್ಷ ನಾವು ಏನಾದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವ್ರ ವಿರುದ್ಧ ಹೋರಾಡ್ತಾರೆ. ಹಾಗಾಗಿ ಭಾರತದ ಕರ್ನಾಟಕದಲ್ಲಿ ವಾರ್ಷಿಕವಾಗಿ ಆ ಮೂರು ದಿನಗಳ ಕಿತ್ತೂರು ಉತ್ಸವನ ನಾವು ಆಚರಣೆ ಮಾಡ್ತೀವಿ. ಓಕೆ, ಎಂಟ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಸಾವನ್ನಪ್ತಾರೆ ರಾಣಿ ಚೆನ್ನಮ್ಮನವರು. ಸೊ ಇವರ ಇತಿಹಾಸ, ಇವರ ಬಾಲ್ಯ, ಇವರ ಜನನ ಯಾವಾಗ ಅಂತ ನೋಡಿದ್ರೆ ಕಗತಿಯಲ್ಲಿ ಇವರು ಜನ ಮಾಡ್ತಕ್ಕಂಥದ್ದು ಅಕ್ಟೋಬರ್ ಇಪ್ಪತ್ತ್ ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ. ಚಿಕ್ಕ ವಯಸ್ಸಿಂದ ಅವರು ಕುದುರೆ ಸವಾರಿ, ಕತ್ತಿ ವರಸೆ ಈ ತರದಲ್ಲಿ ತರಬೇತಿಯನ್ನು ಹೊಂದಿರತಕ್ಕಂಥದ್ದು. ಕಿತ್ತೂರಿನ ರಾಜ ಮಲ್ಲಸರ್ಜನವನಿಗೆ ವಿವಾಹ ಆಗುತ್ತೆ. ಓಕೆ, ಕಿತ್ತೂರಿನ ರಾಜ ತೀರೋದ್ಮೇಲೆ, ನಿಧನ ಆದ್ಮೇಲೆ ಅವ್ರ ಚಿಕ್ಕ ಮಗ ಆ ಶಿವಲಿಂಗರುದ್ರ ಸಿಂಹಾಸನ ಹೇಳ್ತಾರೆ. ಬಟ್ ಶಿವಲಿಂಗರುದ್ರನು ಕೂಡ ನಿಧನ ಆಗ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ಓಕೆ, ಆ ಕಿತ್ತೂರಿನ ಖಾಲಿ ಸಿಂಹಾಸನ ಬಿಟ್ಟು ಹೋದಾಗ ಅವಾಗ ದತ್ತುಪುತ್ರನ ಶಿವಲಿಂಗಪ್ಪನ ತಗೋತಾರೆ. ಬಟ್ ರಾ ದತ್ತುಪುತ್ರನ ಚಿಕ್ಕ ಹುಡುಗ ಆಗಿರೋದ್ರಿಂದ ರಾಣಿ ರಾಜಪ್ರತಿನಿಧಿಯಾಗಿ ಜವಾಬ್ದಾರಿ ವಹಿಸ್ಕೋತಾರೆ. ದಂಡನಾಯಕ ನಿಮ್ಗೆ ಗೊತ್ತೇ ಇದೆ, ಸಂಗೊಳ್ಳಿ ರಾಯಣ್ಣ ಇದ್ರು ಅಲ್ವಾ. ಸೊ ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಉತ್ತರಾಧಿಕಾರ ಏನು ಇವರು ಡಾಲ್ ಹೌಸ್ ತರ್ತಾನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಅಂತಕ್ಕಂಥದ್ದು. ಸೊ ಇದ್ರ ವಿರುದ್ಧ ಹೋರಾಡ್ತಕ್ಕಂಥದ್ದು. ಹಾಗಾಗಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಅವ್ರು ಹೋರಾಡ್ತಕ್ಕಂಥದ್ದು ಜಾನ್ ಟಾಕ್ರಿ, ಓಕೆ, ಬ್ರಿಟಿಷ್ ಅಧಿಕಾರಿ, ಅವನ ವಿರುದ್ಧ ಹೋರಾಡ್ತಾರೆ, ಗೆಲ್ತಾರೆ. ಬಟ್ ಅದು ತಾತ್ಕಾಲಿಕ ಅಲ್ಪಕಾಲ ಆಗಿರುತ್ತೆ. ಯಾಕಂದ್ರೆ ಪುನಃ ಏನ್ ಮಾಡ್ತಾರೆ, ಕರ್ನಲ್ ಡಿಕಾ ಡಿಕಾನ್ ನೇತೃತ್ವದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ನಲ್ಲಿ ಪುನಃ ಯುದ್ಧ ಮಾಡಿದಾಗ ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಳ್ಬೇಕಾಗತ್ತೆ. ಆಮೇಲೆ ಅವ್ರು ನಿಮ್ಗೆ ಗೊತ್ತಿದೆ, ಬೈಲೊಂಗಲ ಕೋಟೆಯಲ್ಲಿ ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಂಡಿರ್ತಾರೆ. ಅವರ ಅನಾರೋಗ್ಯದಿಂದ ನಿಧನ ಆಗ್ತಕ್ಕಂಥ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ. ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಕೂಡ ವೆರಿ ಇಂಪಾರ್ಟೆಂಟ್. ಇನ್ನು ನೋಡ್ತಾ ಹೋದ್ರೆ ಇವರು ಇದೊಂದೇ ಅಲ್ಲ, ಜನಪದ, ಲಾವಣಿ ಈ ತರ ಕಲೆಗಳಿಗೆ ಸ್ಫೂರ್ತಿ ಕೊಡ್ತಕ್ಕಂಥದ್ದು. ಸೊ ಹಂಗಾಗಿ ಕಿತ್ತೂರಿನ ಒಂದು ಇತಿಹಾಸದ ಬಗ್ಗೆ, ರಾಣಿ ಚೆನ್ನಮ್ಮನ ಇತಿಹಾಸ ಬಗ್ಗೆ ದಯವಿಟ್ಟು ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳಬಹುದು. ಇನ್ನು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಂತ ಏನೋ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಪರ್ಚೇಸ್ ಡಾಲ್ ಹೌಸ್ ಇವನ ಪ್ರಕಾರ ನೋಡಿ, ಇದನ್ನು ಕೂಡ ಕ್ವಶನ್ ಅಲ್ಲಿ ಬರುತ್ತೆ. ಈಗ ಇದು ಸುದ್ದಿಯಲ್ಲಿ ಇದೆ ಅಲ್ವಾ, ಏನು ಇದ್ರ ಪ್ರಕಾರ ಫಸ್ಟ್ ಯಾವ್ದು ವಯ ಒಪ್ಪಿಸ್ಕೊಂಡ್ರು, ಈ ತರದ ಪದೇ ಪದೇ kpsc ಇಲ್ಲೂ ಕೇಳಿದಾನೆ, ಕೆ ಎಲ್ಲೂ ಕೇಳಿದಾನೆ. ಏನ್ ಕೇಳ್ತಾನೆ, ಫಸ್ಟ್ ಈ ಒಂದು ದತ್ತು ಪತ್ರನಿಗೆ ಹಕ್ಕಿಲ್ಲ ಅಂತ ಕಾನೂನಿನ ಅಡಿಯಲ್ಲಿ, ಕಾಯ್ದೆಯ ಅಡಿಯಲ್ಲಿ ಫಸ್ಟ್ ಯಾವ್ದು ಅವರು ವಶಪಡಿಸ್ಕೊಂಡ್ರು ಅಂತ ಕೇಳ್ತಾನೆ. ಸತಾರ, ಸೆಕೆಂಡ್ ಜೈತ್ಪುರ ಮತ್ತು ಸಂಬಲ್ಪುರ, ಆಮೇಲೆ ಭಾಗಾಟ್, ಆಮೇಲೆ ಉದಯಪುರ, ಆಮೇಲೆ ಝಾನ್ಸಿ, ನಾಗ್ಪುರ, ಈ ತರ ವಶಪಡಿಸ್ಕೊಳ್ತಾ ಹೋಗ್ತಾರೆ ಅವರು. ಓಕೆ, ಅರ್ಥ ಆಗ್ತಿದೆಯಲ್ಲ? ಎಸ್ ಸರ್, ನೆಕ್ಸ್ಟ್ ಬರ್ತೀನಿ. ಮಹಾಜನಪದ ಮತ್ತು ರಾಜನ ಹೊಂದಿಸಿ ಬರಬೇಕು, ಅಲ್ಟಿಮೇಟ್ ಕ್ವಶನ್. ಮಹಾಜನಪದ ಬಗ್ಗೆ ಹಿಂಗಾರು ಕೇಳಬಹುದು ಅಥವಾ ನಿಮ್ಗೆ ಡೈರೆಕ್ಟ್ ಆಗಿ ಸಿಂಗಲ್ ಕ್ವಶನ್, ಮಗಧ ಅದರ ರಾಜಧಾನಿ ಯಾವುದು ಅಂತ ಕೇಳ್ಬೋದು. ಅಥವಾ ಇನ್ನೊಂದು ಇನ್ನೊಂದ್ ತರ ಕೇಳ್ತಾನೆ. ಈಗ ಫಾರ್ ಎಕ್ಸಾಂಪಲ್ ಕೌಶಂಬಿ ಈಗಿನ ಈಗಿನ ಹೆಸರೇನು ಅಂತ ಕೇಳ್ಬೋದು, ಈಗಿನ ಹೆಸರು. ಓಕೆ, ಹಸ್ತಿನಾಪುರ ಅಲ್ವಾ, ಆ ತರದೇನ ಇದೆಯಲ್ಲ, ಮಥುರಾ ಅಲ್ವಾ, ಈ ರಾಜಗೃಹ ಈಗಿನ ಹೆಸರೇನು ಅಂತ ಕೇಳ್ಬೋದು. ಅದು ಎಲ್ಲಿ ಬರುತ್ತೆ, ಯಾವ ರಾಜ್ಯದಲ್ಲಿ ಬರುತ್ತೆ ಅಂತ ಕೇಳ್ಬೋದು. ಓಕೆ, ಇದು ಹೊಂದಿಸಿ ಬರೆಯಿರಿ, ಹೇಳ್ತೀರಾ?
ಮಗಧ ಯಾವ್ದು sir? Rajagriha. Vatsa Kaushambi, Surasena Mathura, Kamboja Rajapura. Option one is the right answer. ನೋಡಿ, ಇದ್ರ ಬಗ್ಗೆ ಸಪರೇಟ್ ವಿಡಿಯೋನ ಮಾಡಿದೀವಿ ನಾವು. ಪ್ಲೇಲಿಸ್ಟ್ ಹೋದ್ರೆ ನಿಮ್ಗೆ ಆ ಆ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರುತ್ತೆ. ನೋಡಿ, ಇದ್ರದ್ದು ನಾನು ಮ್ಯಾಪ್ ಅಲ್ಲೂ ತೋರಿಸ್ತೀನಿ ನಿಮ್ಗೆ, ಮ್ಯಾಪ್ ಅಲ್ಲೂ ಕೂಡ ಗೊತ್ತಿರ್ಬೇಕಾಗತ್ತೆ. ವತ್ಸ ಕೌಶಂಬಿ ಅಂತ ಹೇಳಿದೆ. ನೋಡಿ, ಗಾಂಧಾರ ಎಲ್ಲಿ ಬರುತ್ತೆ, ಕಾಂಬೋಜ ಎಲ್ಲಿ ಬರುತ್ತೆ, ಕುರು ಕುರುಕ್ಷೇತ್ರ ಈಗಿನ ಎಲ್ಲಿ ಬರುತ್ತೆ, ಇವೆಲ್ಲ ಮ್ಯಾಪ್ ಮುಖಾಂತರ ಒಂದು ಕೊಟ್ಟು ನೋಡ್ಕೊಳ್ಳಿ. ನಿಮ್ಗೆ ಗೊತ್ತಿರಬೇಕು ಇವ್ರು ಯಾವಾಗ ಬರ್ತಾರೆ ಮಹಾಜನಪದಾಸ್, ಯಾವಾಗ ಬರ್ತಾರೆ? ಮೌರ್ಯಕ್ಕಿಂತ ಮುಂಚೆ, ಮೌರ್ಯಕ್ಕಿಂತ ಮುಂಚೆ ಮೊದಲು ಅಂತಂದ್ರೆ ಏನರ್ಥ? ಇವರು ಆ ಏನು ನಮ್ಮ ಆ ಆರ್ಯರು, ಆರ್ಯರ ಒಂದು ಟೈಮ್ ಪೀರಿಯಡ್ ಆದ್ಮೇಲೆ ಬರ್ತಕ್ಕಂಥದ್ದೇ ಮಹಾಜನಪದಾಸ್. ಸೊ ಇಲ್ಲಿ ನೋಡಿ ಕೊಟ್ಟಿದ್ದೀನಿ, ಒಟ್ಟು ಎಷ್ಟು ಜನಪದರಿದ್ರು? ಹದಿನಾರು ಮಹಾಜನಪದಾಸ್. ಅಂಗ ಚಂಪಾ ಅವರ ಕ್ಯಾಪಿಟಲ್ ಆಗಿತ್ತು. ಇವಾಗಿನ ಮಾಡರ್ನ್ ಲೊಕೇಶನ್ ಮುಂಗೆ ಅಥವಾ ಬಗಲ್ಪುರದಲ್ಲಿ ಇರ್ತಕ್ಕಂಥದ್ದು. ಮಗಧ ಗಿರಿವರ್ಜ ಅಥವಾ ರಾಜಗೃಹ ಅಂತ ಕರಿತೀವಿ, ಗಯಾ ಪಟ್ನಾದಲ್ಲಿ ಬರ್ತಕ್ಕಂಥದ್ದು. ಓಕೆ, ವತ್ಸ ಕೌಸಂಬಿ, ಕಾಶಿ ಕಾಶಿ ಬನಾರಸ್, ಇವಾಗಿನ ಬನಾರಸ್. ವತ್ಸ ವತ್ಸ ಅಂದ್ರೆ ಕೌಸಂಬಿ, ಕೌಸಂಬಿ ಅಂತಕ್ಕಂಥದ್ದಲ್ಲಿ ಅಲಹಾಬಾದ್, ಅಲಹಾಬಾದ್ ಈಗಿನ ಅಲಹಾಬಾದ್ನ ಲೊಕೇಶನ್. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಸೊ ವೆರಿ ಇಂಪಾರ್ಟೆಂಟ್, ಇವೆಲ್ಲ ಇಲ್ಲಿ ಇದೆ ನೋಡ್ಕೊಳ್ಳಿ. ಯಾವ್ದು ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಸಿಂಗಲ್ ಹಿಂಗ ಒಂದಿಸಿ ಬರೆಯೋದು ಕೇಳ್ಬೋದು, ಸಿಂಗಲ್ ಕ್ವಶನ್ಸ್ ಕೂಡ ಬರ್ಬೋದು. ಫೈನ್ ಸರ್, ನೆಕ್ಸ್ಟ್ ಕ್ವಶನ್ ಮುಂದ್ ಬರ್ತೀನಿ. ಒಡೆಯರ್ ಮನೆತನದ ಕೊನೆಯ ದೊರೆಯು ಹೈದರಾಲಿ ಆಲಿಂದ ಸೋಲಿಸಲ್ಪಟ್ಟಿದ್ದು, ಇವರು ಈ ಕೆಳಗಿನವರಲ್ಲಿ ಯಾರಾಗಿದ್ದಾರೆ? ಸಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಒಡೆಯರ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಅನ್ಕೋತೀನಲ್ವಾ, if I am not wrong, ಒಡೆಯರ ಒಂದು ಇದು ಏನೋ ಆಡಳಿತ ಸ್ಟಾರ್ಟ್ ಆಗುತ್ತೆ. ಮಧ್ಯದಲ್ಲಿ ಹೈದರಾಲಿ ಸೋಲಿಸ್ತಾನೆ, ಹೈದರಾಲಿ ಆ ಮೈಸೂರನ್ನ ವಶಪಡಿಸ್ಕೋತಾನೆ. ಆಮೇಲೆ ಹೈದರಾಲಿ ಸೋತ ಮೇಲೆ ಬ್ರಿಟಿಷರ್ ಅಗೇನ್ ಬರ್ತಾರೆ, ಅವ್ರು ತಗೋತಾರೆ, ಆಮೇಲೆ ವಾಪಸ್ ಮೈಸೂರವ್ರು ಕೊಡ್ತಾರೆ. ಸೊ ಈ ತರ ಮಧ್ಯ ಬಿರುಕಾಗುತ್ತೆ, ಒಡೆಯವ್ರದ್ದು ಕಂಟಿನ್ಯೂಸ್ ಇರಲ್ಲ, ಮಧ್ಯ ಈ ತರ ಒಂದು ಬಿರುಕಾಗುತ್ತೆ. ಆಮೇಲೆ ಕಮಿಷನರ್ ಆಡಳಿತ ಬರುತ್ತೆ. ಸೊ ಹಾಗಾದ್ರೆ ಈ ಹೈದರಾಲಿ ಏನಿದಾನೆ ಇವನು ವಶ ಯಾರಿಂದ ಇವನು ಕಿತ್ಕೊಂಡ ಅಂತ, ಯಾರಿಂದ? ರಾಜ ರಾಜರಾಜ ಒಡೆಯರ ಅಲ್ಲ, ಕೃಷ್ಣರಾಜರ ಒಡೆಯರ್ವನ್ನ ಅಲ್ಲ, ಕೃಷ್ಣರಾಜ ಒಡೆಯರ್ ಟೂನ, ಎಸ್ ಕೃಷ್ಣರಾಜ ಒಡೆಯರ್ ಟೂ ಇಂದ ತಗೊಳ್ತಕ್ಕಂಥದ್ದು. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು ಕೂಡ. ಸಾವಿರದ ನೋಡಿ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಯದುರಾಯ ಒಡೆಯರಿಂದ ಈ ಡೈನಸ್ಟಿ ಎಸ್ಟಾಬ್ಲಿಷ್ ಆಗಿದೆ. ಸೊ ಕರೆಕ್ಟ್ ಇದೆ ಅಲ್ಲ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ಈ ಕೆಳಗಿನ ಹೆಸರುಗಳಲ್ಲಿ ಹಂಪಿಯು ಹೀಗೆಂದು ಕರೆಯಲ್ಪಟ್ಟಿಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್. ಹಂಪಿಗೆ ಹೀಗಂತ ನೋಡಿ, ಈ ಕ್ವಶನ್ ಯಾಕೆ ಬಂದು ತಗೊಂಡೆ, ವೆರಿ ಇಂಪಾರ್ಟೆಂಟ್ ಒನ್ಸ್ ಅಗೇನ್. ಹಂಪಿಲಿ ಒಂದು ಪ್ರಮುಖವಾದ ಮೀಟಿಂಗ್ ಆಗುತ್ತೆ, ರಿವ್ಯೂ ಮೀಟಿಂಗ್ ಆಗುತ್ತೆ. ಕೇಂದ್ರ ಸರ್ಕಾರದ ವಿತ್ತ ಸಚಿವೆ ಬಂದು ಮಾಡ್ತಕ್ಕಂಥದ್ದು. ಒಂದು ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಅವರು ಪ್ರೋಗ್ರೆಸ್ ಬಗ್ಗೆ ಮಾತಾಡ್ತಾರೆ ಕೂತ್ಕೊಂಡು, ಒಂದಷ್ಟು ಆಗುವಗಳು ಅದರಿಂದ ಉಪಯೋಗ ಪಡ್ಕೊಂಡಿರೋರು ಕೂಡ ಅದ್ರ ಬಗ್ಗೆ ಬಂದು ಮಾತಾಡ್ತಾರೆ. ಸೊ ಹಂಗಾಗಿ ನೋಡಿ ಕರೆಂಟ್ ಅಫೇರ್ ಅಪ್ಡೇಟ್ ಆಗ್ಬೇಕು. ಸೊ ಹಿಂಗ ಹಿಂಗ ಇಂಥದ್ದೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ನನಗೆ ಸಿಂಪಲ್ ಕ್ವಶನ್ ತಗೊಂಡಿದ್ದೆ, ಹಂಪಿ ಬಗ್ಗೆ ಏನ್ ಬೇಕಾದ್ರೆ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಬೇಕಾದ್ರೆ ಕೇಳ್ಬೋದು ನಿಮ್ಗೆ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕೇಳ್ಬೋದು. ಓಕೆ, ಯಾಕಂದ್ರೆ ಸುದ್ದಿಯಲ್ಲಿದೆ. ಫಸ್ಟ್ ಇದೇನೋ ಅಂತ ಆನ್ಸರ್ ನೋಡೋಣ, ಆಮೇಲೆ ಏನ್ ಸುದ್ದಿಯಲ್ಲಿದೆ ಡಿಸ್ಕಸ್ ಮಾಡಿ. ಈಗ ಹಂಪಿಯನ್ನ ಹೇಗೆಂದು ಕರೆಯಲ್ಪಟ್ಟಿಲ್ಲ, ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಮೂರನ್ನ ಹಂಪಿನ ಬೇರೆ ಬೇರೆ ಹೆಸರಂತ ಕರೀಬಹುದು, ಒಂದನ್ನು ಕರೆಯಲ್ಲ. ಯಾವ್ದದು? ಅಗಸ್ತ್ಯ ತೀರ್ಥನ, ಈ ವಿರೂಪಾಕ್ಷ ತೀರ್ಥನ, ಪಂಪ. ನೋಡಿ, ಪಂಪ ಅಥವಾ ಪಂಬ ಅಂತ ಕರಿತೀವಲ್ವಾ ಸರ್, ಅಂದ್ರೆ ಅದರ ತೀರದಲ್ಲೇ ಬರ್ತಕ್ಕಂಥದ್ದು ಅಂತ. ಕಿಷ್ಕಿಂದ, ಕಿಷ್ಕಿಂದ ಪಕ್ಕ ಕೊಪ್ಪಳ ಅಲ್ವಾ, ಸೊ ಪಕ್ಕ. ಸೊ ವಿರೂಪಾಕ್ಷ ತೀರ್ಥ, ವಿರೂಪಾಕ್ಷ ದೇವಾಲಯ ಏನಿದೆ ನಿಮ್ಗೆ ಗೊತ್ತಿದೆ. ಅಗಸ್ತ್ಯ ತೀರ್ಥ ಅಲ್ಲ, this is wrong. So this is the right answer. Agastya Tirtha ಎಲ್ಲಿ ಬರುತ್ತೆ ನಿಮಗೆ? ಬಾದಾಮಿ ಹತ್ರ ಬರುತ್ತೆ.
ಬಾದಾಮಿ ಹತ್ರ ಅಗಸ್ತ್ಯ ತೀರ್ಥ. ಓಕೆ, ವೆರಿ ಇಂಪಾರ್ಟೆಂಟ್. ಯಾಕೆ ತಗೊಂಡೆ ನೋಡಿ, ಕರೆಂಟ್ ಅಫೇರ್ ಅದಕ್ಕೆ ಅಪ್ಡೇಟ್ ಮಾಡ್ಕೋಬೇಕು ಅಂತ ಹೇಳೋದು. ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆ ನೋಡಿ, ಸ್ಕೀಮ್ ಬಗ್ಗೆ ಕೇಳಬಹುದು. ಇದು ಸ್ಕೀಮು ಸುದ್ದಿಯಲ್ಲಿದ್ದು, ಯಾಕೆ ಸುದ್ದಿಯಲ್ಲಿತ್ತು? ಫಸ್ಟ್ ಇದು ಆಪ್ಷನ್ಸ್ ಓದಕ್ಕಿಂತ ಮುಂಚೆ ಯಾಕೆ ಸುದ್ದಿಯಲ್ಲಿತ್ತು ಅಂತ ಹೇಳ್ಬಿಡ್ತೇನೆ. ಕರ್ನಾಟಕದ ಹಂಪಿಯಲ್ಲಿ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆ, ಪ್ರೈಮ್ ಮಿನಿಸ್ಟರ್ ಇಂಟರ್ನ್ಶಿಪ್ ಸ್ಕೀಮ್ ಏನಿದೆ, ಇದರ ಒಂದು ಇಂಟ್ರೆಸ್ಟ್ ಇಂಟರ್ನ್ಶಿಪ್ ಪಡ್ಕೊಂಡು ಜಾಬ್ ತಗೊಂಡಿರೋರ್ ಜೊತೆ ಸಂವಾದ ಕಾರ್ಯಕ್ರಮ ಆಗತ್ತೆ. ಎಲ್ಲಿ? ಹಂಪಿಯಲ್ಲಿ ಆಗುತ್ತೆ. ಕೇಂದ್ರ ಹಣಕಾಸು ಕಾರ್ಪೊರೇಟ್ ವ್ಯವಹಾರಗಳ ಸಚಿವ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಸಂವಾದ ಮಾಡ್ತಾರೆ. ಅವರ ಯಶೋಧಗಾಥೆಗಳನ್ನ ಹಂಚ್ಕೋತಾರೆ ಯುವಕರು, ಅಂದ್ರೆ ಇದರಿಂದ ಎಷ್ಟು ಪ್ರಯೋಜನ ಪಡ್ಕೊಂಡ್ವಿ ಅಂತ. ಸೊ ಹಾಗಾಗಿ ಇದು ಸುದ್ದಿಯಲ್ಲಿತ್ತು, ಹಂಗಾಗಿ ಈ ಕ್ವಶನ್ ತಗೊಂಡೆ. ಸೊ ಈ ಕ್ವಶನ್ ನಿಮಗೆ ಕರೆಂಟ್ ಅಫೇರ್ ಕೇಳಬಹುದು. ಈ ಕರೆಂಟ್ ಅಫೇರ್ ಅಲ್ಲಿ ಏನಿದೆ ನೋಡಿ, ಈ ಈ ಕ್ವಶನ್ ತಗೊಳ್ಳಿ. ಇದು ಪ್ರಸ್ತುತ ಕೇಂದ್ರ ಭಾರತೀಯ ವಿಶ್ವವಿದ್ಯಾಲಯ ಪೂರ್ಣ ಸಮಯದ ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ದಾಖಲಾಗಿರುವ ಇಪ್ಪತ್ತೊಂದು ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಯುವಕರನ್ನು ಗುರಿಯಾಗಿಸಿಕೊಂಡಿದೆ. ಓಕೆ, ಈ ಶಿಕ್ಷಣ ಸಚಿವಾಲಯ ಯೋಜನೆ ನೋಡ್ ನೋಡಲ್ ಸಚಿವಾಲಯವಾಗಿದೆ. ಯೋಜನೆ ಅಡಿಯಲ್ಲಿ ಇಂಟರ್ನ್ಶಿಪ್ ಅವಧಿ ಹನ್ನೆರಡು ತಿಂಗಳಾಗಿರುತ್ತದೆ. ಇದು ಯಾವ ಆಪ್ಷನ್ ಸರಿ? ಆಪ್ಷನ್ ಒನ್ ಕರೆಕ್ಟೇ ಇದು, ಬಟ್ ರಾಂಗು. ಯಾಕೆ ರಾಂಗ್? ಒಂದೇ ಒಂದು ಪೂರ್ಣ ಸಮಯದ ಶೈಕ್ಷಣಿಕ ಅಂತಿದೆ. This is wrong. ಅಂದ್ರೆ ಈ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆಗೆ ಯಾರು ಅರ್ಹರು ಅಂದ್ರೆ ಯಾರು ಫುಲ್ ಅಂದ್ರೆ ನಾವೇನ್ ಹೇಳ್ಬೋದು, ರೆಗ್ಯುಲರ್ ಕೋರ್ಸ್ ಯಾರು ಮಾಡ್ತಾರೆ ಡಿಗ್ರಿ ಅಂತವ್ರಿಗಿಲ್ಲ ಇದು. ಓಕೆ, ಡಿಸ್ಟೆನ್ಸು ಮತ್ತೆ ನೈಟು ಅಥವಾ ಕ್ಲಾಸ್ ಹೋಗೇ ಇರಲ್ಲ ಡಿಗ್ರಿ ಅಂತವ್ರಿಗೆ ಇರ್ತಕ್ಕಂಥದ್ದು ಇಂಟರ್ನ್ಶಿಪ್ ಯೋಜನೆ. ಅಂದ್ರೆ ನಿಮಗೆ ಆ ಒಂದು ಟಾಪ್ ಒನ್ ತೌಸಂಡ್ ಕಂಪ್ನೀಸ್ಗಳೇನಿದೆ, ಫೀಚರ್ಸ್ ಕಂಪನೀಸ್ಗಳ ಅಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಸಂಬಳ ಕಮ್ಮಿ, ಟ್ರೈನಿಂಗ್ ಕೊಡ್ತಾರೆ. ಬೇಕಾದ್ರೆ ಅದೇ ಕಂಪ್ನಿಲಿ ಜಾಬ್ ಆಗುತ್ತೆ. ಎಷ್ಟೊಂದು ಜನ ಇನ್ಫೋಸಿಸ್, ಟಾಟಾ ಅಲ್ಲೆಲ್ಲ ಟ್ರೈನಿಂಗ್ ತಗೊಂಡು ಅಲ್ಲೇ ಜಾಯ್ನ್ ಆಗಿರೋರು ಕೂಡ ಇದ್ದಾರೆ. ಅದನ್ನ ಡಿಸ್ಕಸ್ ಆಗುತ್ತೆ. ಸೊ ಹಂಗಾಗಿ this is wrong. Second, ಶಿಕ್ಷಣ ಸಚಿವಾಲಯ ಯೋಜನೆ ಅಡಿ nodal, this is once again wrong. ಇದು ಶಿಕ್ಷಣ ಸಚಿವಾಲಯದಲ್ಲಿ ಬರಲ್ಲ. ಆಪ್ಷನ್ ತ್ರೀ ಕರೆಕ್ಟ್. ಹಾಗಾಗಿ ಕೇವಲ ಒಂದು ಯಾವುದೋ ಅಂದ್ರೆ ಆಪ್ಷನ್ ತ್ರೀ. ಸೊ ಇದ್ರ ಏನಪ್ಪಾ ಇದು, ಫಸ್ಟ್ ಇದ್ರ ಬಗ್ಗೆ ನಾನು ಹೇಳ್ತೀನಿ. What is Pradhan Mantri internship Yojana? ಇದು ಐದು ವರ್ಷಗಳ ಅವಧಿಗೆ ತಂದಿರತಕ್ಕಂತ ಒಂದು ಯೋಜನೆ ಇದು. ಓಕೆ, ಉದ್ಯೋಗರಿಗೆ ಐದು ವರ್ಷಗಳಲ್ಲಿ ಒಟ್ಟು ಒಂದು ಕೋಟಿಗೆ ಹೆಚ್ಚು ಇಂಟರ್ನ್ಶಿಪ್ ನೀಡಲು ಯೋಜಿಸಿರ್ತಕ್ಕಂಥ ಇದು. ಅಂದ್ರೆ ಈಗ ಜಾಬ್ ಇಲ್ಲ, ಓಕೆ, ಅವರು ಓದಿರಲ್ಲ, ಅಂದ್ರೆ ಎಸ್ಪೆಷಲಿ ಯಾರೋ ಈಗ I I T ಆಗಿರಬಾರ್ದು, ರೆಗ್ಯುಲರ್ ಡಿಗ್ರಿ ಮಾಡಿರ್ಬೋದು, ಅಂತವ್ರಿಗೆ ಏನಾಗುತ್ತೆ, ಜಾಬ್ಗಳು ಸಿಗೋದ್ ಕಷ್ಟ. ಹಾಗಾಗಿ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಆಗ್ಬೇಕು, ಜಾಬ್ ಸಿಗ್ಬೇಕು. ಹಾಗಾಗಿ ಇಂಟರ್ನ್ಶಿಪ್ ಇಂಟರ್ನ್ಶಿಪ್ ಅಂದ್ರೆ ಏನು, ಇಲ್ಲಿ ಹನ್ನೆರಡು ತಿಂಗಳುಗಳ ಅವಧಿ ಆಗಿರುತ್ತೆ. ಓಕೆ, ಈ ಯೋಜನೆ ಅಡಿ ಯಾರು ಅಪ್ಲೈ ಮಾಡ್ಬೋದು ಅಂದ್ರೆ ಇಪ್ಪತ್ತರಿಂದ ಒಂದರಿಂದ ಇಪ್ಪತ್ನಾಲ್ಕು ವರ್ಷದವರ ವಯಸ್ಸಿನ ಅವರು ಅಪ್ಲೈ ಮಾಡ್ಬೋದು. ಅವ್ರಿಗೆ ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ಕಂಪನಿಗಳಿಂದ ಏನು ಬರುತ್ತಲ್ಲ ಐದ್ ಸಾವಿರ ರೂಪಾಯಿ ಪಡ್ಕೋತಾರೆ. ಅದ್ರಲ್ಲಿ ನಾಲ್ಕು ಸಾವಿರದ ಐನೂರು ಸರ್ಕಾರ ಕೊಡುತ್ತೆ, ಇನ್ನು ಐನೂರು ರೂಪಾಯಿ ಆ ಕಂಪನಿ ಕೊಡುತ್ತೆ. ಮತ್ತೆ ಆರಂಭದಲ್ಲಿ ಇಂಟರ್ನ್ಶಿಪ್ ಆರ್ ಸಾವಿರ ಒಂದು ಬಾರಿಗೆ ಅನುದಾನ ಕೂಡ ಕೊಡ್ತಾರೆ. ಇದು ಹನ್ ಹನ್ನೆರಡು ತಿಂಗಳಂದ್ರೆ ಒಂದು ವರ್ಷದ ತನಕ ಅವ್ರು ಹೋಗ್ಬೋದು. ಓಕೆ, ಮಿನಿಮಮ್ ಆರು ತಿಂಗಳಾರು ಅವರು ಮಾಡ್ಬೇಕಾಗತ್ತೆ. ಆಮೇಲೆ ಅವರ ಒಂದು ಟ್ರೈನಿಂಗ್ ಆದ್ಮೇಲೆ ಅವ್ರಿಗೆ ಅದೇ ಕಂಪ್ನಿಯಲ್ಲಿ ಬೇಕಾದ್ರೆ ಜಾಬ್ ಹೋಗ್ಬೋದು, ಅಥವಾ ಬೇರೆ ಕಡೆ ಅವ್ರು ಉಳ್ಕೊಳ್ಬೋದು.
ಓಕೆ, ಸೊ ಇವ್ರಿಗೆ ಆ ಟೈಮ್ ಪೀರಿಯಡ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಅವ್ರಿಗೆ ಪ್ರಧಾನಮಂತ್ರಿ ಜೀವನ್ ಜೀವ ಬಿಮಾ ಯೋಜನೆ ಕೂಡ ಸಿಗುತ್ತೆ ಫ್ರೀಯಾಗಿ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಕೂಡ ಅವ್ರಿಗೆ ಸಿಗುತ್ತೆ. ಯಾ ಇವರು ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ವರ್ಷ ಎಲ್ಲರೂ ಅಪ್ಲೈ ಮಾಡ್ಬೋದಾ? ಇಲ್ಲ. ಯಾರು ಅಪ್ಲೈ ಮಾಡ್ಬೋದು? ಕುಟುಂಬದ ಆದಾಯ ಎಂಟು ವರ್ಷ ಎಂಟು ಲಕ್ಷಕ್ಕಿಂತ ಕಮ್ಮಿ ಇರ್ಬೇಕು ಪರ್ ಆನಮ್. ಮತ್ತೆ I I T, I I M, ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯಗಳ ಸಂಸ್ಥೆ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಟೆಂತ್ ಪಾಸ್ ಆಗಿರ್ಬೇಕು ಅಂತವ್ರು ಅಪ್ಲೈ ಮಾಡ್ಬೋದು. ರೆಗ್ಯುಲರ್ ಡಿಗ್ರಿ ಇರಬಾರ್ದು, ಓದ್ತಾ ಇರಬಾರ್ದು ಅಂತವ್ರು ಅಪ್ಲೈ ಮಾಡೋಕ್ಕಾಗಲ್ಲ. ಅರ್ಥ ಆಗಿದೆ ಅನ್ಕೋತೀನಿ. ನೋಡ್ರಿ, ಇಲ್ಲಿ ನಿಮಗೆ ಸ್ಕೀಮ್ ಕವರ್ ಮಾಡ್ಬಿಟ್ಟೆ. ಸುದ್ದಿಯಲ್ಲಿ ಏನಿತ್ತು ಒಂದು ಸ್ಟ್ಯಾಟಿಕ್ ಪೋರ್ಷನ್ ಅದಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಸುದ್ದಿಯಲ್ಲಿ ಇರೋದ್ರಿಂದ ಸ್ಕೀಮ್ ಏನ್ ಏನ್ ಸುದ್ದಿಯಲ್ಲಿ ಇತ್ತು ಆ ಸ್ಕೀಮು ಕವರ್ ಮಾಡ್ಬಿಟ್ಟಿದ್ದೀನಿ ಇದ್ರಲ್ಲ ನಿಮ್ಗೆ. ಇವೆಲ್ಲ ನಾವು ಕರೆಂಟ್ ಅಫೇರ್ ಅಲ್ಲಿ ಮಾಡಿ, ದಯವಿಟ್ಟು ಅದಕ್ಕೆ ಹೇಳ್ತೀನಿ, weekly current affair is must. ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್, ಸ್ಥಳ ಮತ್ತೆ ದೇವಾಲಯಗಳ ಅರಮನೆ ಎಲ್ಲಿ ಬರುತ್ತೆ ಅಂತ. ಓಕೆ, ವಿಜಯಪುರದಲ್ಲಿ ಏನ್ ಬರುತ್ತೆ, ಮೈಸೂರಲ್ಲಿ ಯಾವ್ದಿದೆ, ಬಾಗಲಕೋಟೆ, ಬಾದಾಮಿ. ಇಲ್ಲಿ ಏನಿದೆ, ಭೂತನಾಥ, ಇಬ್ರಾಹಿಂ ರೋಜಾ, ಲಲಿತ್ ಮಹಲ್, ಕೂಡಲ ಸಂಗಮ. ತುಂಬಾ ಈಸಿ ಕ್ವಶನ್. ಒಂದ್ ಸೆಕೆಂಡ್ ನೋಡಿ, ವಿಜಯಪುರ ಅಂತಕ್ಕಂಥದ್ದು ಏನಿದೆ, ಈಗಿನ ಬಿಜಾಪುರ ಅಂತ ಏನ್ ಕರಿತೀವಿ, ಏನ್ ಬರುತ್ತೆ ಅಲ್ಲಿ, ಏನ್ ಬರುತ್ತೆ? ಇಬ್ರಾಹಿಂ ರೋಜಾ ಅಲ್ವಾ ಸರ್? ಇಬ್ರಾಹಿಂ ರೋಜಾ ಯಾರ್ ಕಟ್ ಯಾರು ಮಾಡಿದ್ದು ಹೇಳಿದೋಣ? ಸಾರಿ, ಮೈಸೂರು ಲಲಿತ್ ಮಹಲ್ ಇದು ಯಾರ ಕಾಲದಲ್ಲಿ ಆಗಿದೆ ಹೇಳಿ ನೋಡೋಣ. ಹೇಳ್ಬೇಕು ಫಟಾಫಟ್ ಅಂತ. ಆದಿಲ್ ಶಾ ಅಲ್ವಾ ಸರ್? ಆದಿಲ್ ಶಾ ಟು ಅಥವಾ ಎರಡನೇ ಆದಿಲ್ ಶಾ ಅಂತ ಕೂಡ ನಾವು ಕರಿತೀವಿ. ಓಕೆ, ನೆಕ್ಸ್ಟ್ ಬಾಗಲಕೋಟೆ, ಕೂಡಲ ಸಂಗಮ ಇರೋದು ಭಾಗ ಗೊತ್ತಿದೆ ನೋಡಿ ನಿಮ್ಗೆ. ಈಗ ತಾನೇ ಹೇಳೋದು ಭೂತನಾಥ ಇರೋದು Badami. Okay, so option two. Bhutanatha again ಇದು ಶಿವನ ದೇವ ದೇವಾಲಯ, ಲಾರ್ಡ್ ಶಿವ. ಎಲ್ಲಿದೆ? ಬಾದಾಮಿ. ಎಲ್ಲಿ ಬರ್ತದೋ? ಅಗಸ್ತ್ಯ ತೀರ್ಥ. ನಾನು ಈಗ ತಾನೇ ಹೇಳ್ತಾ ಇದ್ದೆ ನಿಮ್ಗೆ ಅಗಸ್ತ್ಯ ತೀರ್ಥ ಬಾದಾಮಿಲಿ ಬರುತ್ತೆ ಅಂತ. ಅಗಸ್ತ್ಯ ತೀರ್ಥದ ಒಂದು ಪೂರ್ವ ಆ ನದಿಯ ಒಂದು ಆ ಕೊಳ ಅಥವಾ ಅಗಸ್ತ್ಯ ತೀರ್ಥದ ಪೂರ್ವ ಭಾಗದಲ್ಲಿ ಭೂತನಾಥ ಟೆಂಪಲ್ ಇದೆ, ಲಾರ್ಡ್ ಶಿವನ ಒಂದು ಪೂಜೆ ಮಾಡ್ತಕ್ಕಂಥದ್ದು. ಇಬ್ರಾಹಿಂ ರೋಜಾ ಅದು ಎರಡನೇ ಆದಿಲ್ ಶಾ ಹೇಳ್ದೆ, ವಿಜಯಪುರ. Okay, very important. ಹಾಗೆ ಲಲಿತ ಮಹಲ್ ಮೈಸೂರು, ಕೃಷ್ಣರಾಜ ಒಡೆಯರ್ ನಾಲ್ಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಆಗ್ತಕ್ಕಂಥದ್ದು. ಕೂಡಲ ಸಂಗಮ ನೋಡಿ, ಇದು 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 ಸೂಪರ್. ಕೂಡಲ ಸಂಗಮ ಅಂದ ತಕ್ಷಣ ಇಲ್ಲಿ ಸಂಗಮ ಆಗೋದು, ಎರಡು ನದಿ, ಒಂದಕ್ಕಿಂತ ಹೆಚ್ಚು ನದಿಗಳು ಸಂಗಮ ಆದಾಗ ಅದಾಗೋದು. ಯಾವ ಎರಡು ನದಿಗಳು ಸಂಗಮ ಆಯ್ತು ಹೇಳಿ ನೋಡೋಣ? ಕೃಷ್ಣ ಮತ್ತೆ ಇನ್ನೊಂದು ಯಾವ್ದು ಕಮ ಕಮೆಂಟ್ ಮಾಡಿ ಪಟಾಪಟ್ ಅಂತ. ಇನ್ನೊಂದು ಯಾವ್ದು ಪಟಾಪಟ್ ಅಂತ ಹೇಳಿ ಸ್ನೇಹಿತರೆ. ಮಲಪ್ರಭಾ, ಕೃಷ್ಣ ಮತ್ತ ಮಲಪ್ರಭಾ. ನೆಕ್ಸ್ಟ್ ಬರ್ತೇನೆ. ಬಹುಲ್ಮ ಬಹುಮನಿ ಸುಲ್ತಾನ್ ರಾಜ್ಯವು ದಕ್ಷಿಣ ಭಾರತದಲ್ಲಿ ದಖನ್ ಪ್ರಸ್ಥಭೂಮಿಯ ಒಂದು ಮುಸ್ಲಿಂ ರಾಜ್ಯವಾಗಿದೆ ಮತ್ತು ಭಾರತದ ಮಧ್ಯಕಾಲೀನ ಆಧಿಪತ್ಯಗಳಲ್ಲೊಂದಾಗಿದೆ. ಬಹುಮನಿ ಸಾಮ್ರಾಜ್ಯವನ್ನು ಸ್ಥಾಪಿಸುವರು. ಸಿಂಪಲ್ ಕ್ವಶನ್. ಯಾರು ಯಾರು ಹೇಳ್ತೀರಾ ನೋಡಿ? ಒಂದೊಂದ್ಸಲ ಈ ಕ್ವಶನ್ ಬೇರೆ ರೀತಿಯ ಕೇಳ್ತಾನೆ, ಕೇಳಿದನ್ ಕೂಡ. ಈಗ ಇದು ಸಿಂಪಲ್ ಕ್ವಶನ್ ಹೇಳ್ತೀರಾ, ಆದಿಲ್ ಶಾ ಅಂತೂ ಅಲ್ಲ, ಹಸನ್ ಗಂಗು ಅಂತ ಹೇಳ್ತಾರೆ. ಹಸನ್ ಗಂಗ ಫುಲ್ ಪೂರ್ಣ ಹೆಸರು ಏನು ಹೇಳಿ ನೋಡೋಣ. ಒಂದು ಪೂರ್ಣ ಹೆಸರು, ಪೂರ್ಣ ಹೆಸರೇನು ಅದು ಹೇಳ್ಬೇಕು ನೀವು ನಮ್ಗೆ. ಮತ್ತೆ ಪೂರ್ವ ಹೆಸರೇನು, ಪೂರ್ವಕಾಲ ಅಂದ್ರೆ ಇವನು ಹಸನ್ ಗಂಗು ಅಂತ ಏನ್ ತಗೊಂಡ, ಅದಕ್ಕಿಂತ ಮುಂಚೆ ಮೊಘಲ್ ಆರ್ ಕಡೆಯಿಂದ ಇವನು ವಿರುದ್ಧ ದಂಗೆ ಹೇಳ್ತಾನೆ, ದಕ್ಷಿಣಕ್ಕೆ ಬರ್ತಾನೆ. ಇವನು ಟರ್ಕಿ ಟರ್ಕಿಶ್ ದೊರೆ ಯಾರು, ಜಫರ್ ಖಾನ್ ಅಂತ ಇವನ ಹೆಸರು. ಅವನು ಏನಂತ ಟೈಟಲ್ ಇಟ್ಕೊಳ್ತಾನೆ ಅಂದ್ರೆ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅಂತ, ಹಸನ್ ಗಂಗು ಅಂತ ಕೂಡ ಕರಿತೀವಿ. ಓಕೆ, ಸೊ ಗೊತ್ತಿರಬೇಕಿದು. ಇವ್ರ ಬಗ್ಗೆ ತುಂಬಾ ಕ್ವಶನ್ಸ್ ಕೇಳ್ಬೋದು. ಈಗ ಇನ್ನೊಂದು ಕ್ವಶನ್ ತಗೋತೀನಿ, ಆಮೇಲೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ ಪುನಃ ಒಂದ್ಸ್ ಅಗೇನ್. ನೋಡಿ, ಬಹುಮನಿ ಸುಲ್ತಾನನು ತೈಮೂರ್ನ ಆಸ್ಥಾನಕ್ಕೆ ತನ್ನ ರಾಯಭಾರಿಯನ್ನು ಕಳಿಸಿದನು ಮತ್ತು ದಕ್ಕನ್ ಹಾಗೂ ರಾಜ್ಯ ಗುಜರಾತ್ನ ಮೇಲೆ ಹಕ್ಕಿನ ಅಧಿಕಾರ ಗಳಿಸಿದನು. ಯಾವ ಬಹುಮನಿ ಸುಲ್ತಾನು ತೈಮೂರ್ನ ಆಸ್ಥಾನಕ್ಕೆ ಕಳಿಸ್ತಾ ಅಂತ ನೋಡಿ. ಬಹುಮನಿ ಸುಲ್ತಾನ್ ಬಗ್ಗೆನೂ ಕೂಡ ಕ್ವಶನ್ಸ್ ಕೇಳ್ತಾನೆ ಯೂಶಲಿ. ನಮ್ಮ ಎಸ್ಪೆಷಲ್ ದಕ್ಕನ್ ಅಂದ ತಕ್ಷಣ ಕರ್ನಾಟಕದ ಇತಿಹಾಸಕ್ಕೆ ಬರೋದು ನಿಮ್ಗೆ ಗೊತ್ತಿದೆ. ಬಹುಮನಿ ಸುಲ್ತಾನರು ಒಡೆದು ಏನಾಗಿ ಯಾವ ಯಾವ್ದಾಯ್ತು ಅಂತ ಅದು ಗೊತ್ತಿರಬೇಕು. ಇಲ್ಲಿ ರೈಟ್ ಆನ್ಸರ್ ಅದು ಮೊಹಮ್ಮದ್ ಶಾ ಒನ್ ಅಲ್ಲ, ತಜು ತಜುದ್ದೀನ್ ಫಿರೋಜ್ ಶಾ, ತಾಜುದ್ದೀನ್ ಫಿರೋಜ್ ಶಾ ಅಂತ ಕರಿತೀವಿ. ನೋಡಿ, ಬಹುಮನಿ ಕಿಂಗ್ಡಮ್ ಹೇಳ್ದೆ ಹಸನ್ ಗಂಗು ಬಹುಮನಿ ಅಂತ ಏನ್ ಕರಿತೀವಿ. ದೇವಗಿರಿ ಅಲ್ಲಿ ಅವನು ಫಸ್ಟ್ ಮಾಡ್ಕೊಳ್ಳೋದು. ಆಮೇಲೆ ಏನು ಅವನ ನಂತರ ಮೊಹಮ್ಮದ್ ಶಾ ಒನ್ ಬರ್ತಾನೆ, ಮೊಹಮ್ಮದ್ ಶಾ ಟೂ ಬರ್ತಾನೆ, ಆಮೇಲೆ ಫಿರೋಜ್ ಶಾ ಬಹುಮನಿ ಬರ್ತಾನೆ. ದೇವರಾಯನ ವಿರುದ್ಧ he defeated the Vijayanagara rule Devaraya, ನಮ್ಮ ಒಂದನೇ ದೇವರಾಯನ ಅವನು ಸೋಲ್ಸ್ತಕ್ಕಂಥದ್ದು. ಆಮೇಲೆ ಅಹಮದ್ ಶಾ ಬರ್ತಾನೆ, ಆಮೇಲೆ ಮೊಹಮ್ಮದ್ ಶಾ ತ್ರೀ ಬರ್ತಾನೆ, ಮೊಹಮ್ಮದ್ ಗವಾನ್ ಬರ್ತಾನೆ. ನೋಡಿ, ಇಲ್ಲಿ ನಾನು ಏನಕ್ಕೆ ಇದನ್ನೆಲ್ಲ ಕೊಟ್ಟೆ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ರೂಲರ್ಸ್ ಬಗ್ಗೆ ಕೊಟ್ಟಿದ್ದೀನಿ ಇಲ್ಲಿ. ಓಕೆ, ಆಡಳಿತಗಾರರು ಯಾಕೆ ಅಂತಂದ್ರೆ ಇಂಥವ್ರದ್ದು ನಿಮಗೆ ಕಾಲಾನುಕ್ರಮದಲ್ಲಿ ಇವ್ರ ಹೆಸರುಗಳು ಕೊಟ್ಬಿಟ್ಟು ಯಾರಾದ್ಮೇಲೆ ಯಾರು ಬಂದ್ರು ಅಂತ ಹೇಳ್ತಾರೆ. That is why this is very important, very very important, very very important. ಅರ್ಥ ಆಗ್ತಿದೆಯಲ್ಲ? ಇನ್ನು ಇದಾದ್ಮೇಲೆ ನಿಮ್ಗೆ ಗೊತ್ತಿದೆ, ಆ ಇವನ ನಂತರ ಮೊಹಮ್ಮದ್ ಶಾ ಮೂರನ ನಂತರ ಎಲ್ಲ ವೀಕ್ ಆಗಿರ್ತಾರೆ, ಆಮೇಲೆ ಡಿವೈಡ್ ಆಗುತ್ತೆ. ನಿಮ್ಗೆ ಗೊತ್ತಿದೆ ಐದು ಕಿಂಗ್ಡಮ್ಗಳಾಗ್ತಕ್ಕಂಥದ್ದು ಅಲ್ವಾ. ಬಿಜಾಪುರ, ಅಹಮದ್, ಬೆರಾರ್, ಗೋಲ್ಕೊಂಡ ಅಂಡ್ ಬೀದರ್ ಅಂತ ಆಗುತ್ತೆ. ಆಕ್ಚುಲಿ ಬೀದರ್ಗಿಂತ ಗುಲ್ಬರ್ಗದಲ್ಲಿ ಮೊದಲಿರುತ್ತೆ. ಅಹಮದ್ ಶಾ ಏನ್ ಮಾಡ್ತಾನೆ ಗುಲ್ಬರ್ಗ ಅಂತ ಬೀದರ್ಗೆ. ನೋಡಿ, ಇಂಥ ಕ್ವಶನ್ಸ್ ಕೂಡ ಬರುತ್ತೆ ಒಂದೊಂದ್ಸಲ, ಇಂಥ ಕ್ವಶನ್ಸ್ ಕೂಡ ಬರುತ್ತೆ ಎಕ್ಸಾಮ್ ಅಲ್ಲಿ. ಓಕೆ, ಸೊ ಇವ್ರ ಬಗ್ಗೆ ಇನ್ನೊಂದು ಇನ್ನೊಂದ್ಸಲ ಡೀಟೇಲ್ ತಗೊಂಡು ಇನ್ನೊಂದು ಕ್ವಶನ್ ತಗೊಂಡು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಓಕೆ, ಹೆಂಗೆ ಯಾಕೆ ಡಿವೈಡ್ ಆಯ್ತು ಇನ್ನೊಂದು ಕ್ವಶನ್ ತಗೋತೇನೆ. ಇದರ ಇದರ ಒಂದು ಬಿಜಾಪುರದಲ್ಲಿ ಯಾವ ಒಂದು ಮನೆತನ ಬರುತ್ತೆ, ಅಹಮದ್ನಗರದಲ್ಲಿ ಯಾವ್ದು ಬರುತ್ತೆ, ಗೋಲ್ಕೊಂಡದಲ್ಲಿ ಯಾವ ಒಂದು ಫೈವ್ ಕಿಂಗ್ಡಮ್ಸ್ ಡಿವೈಡ್ ಆಗ್ತದಲ್ಲ ಬಹಮನಿ, ಯಾವ ಯಾವ ಒಂದು ಮನೆತನಗಳು ಬರುತ್ತೆ, ಇನ್ನೊಂದು ಕ್ವಶನ್ ತಗೊಂಡು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ನೋಡ್ಕೊಳ್ಳಿ, ಇದು this is very important. ಇದು ಕೇಳ್ತಾನೆ ಅಂತ ನಾನು ಎಲ್ಲರ ಪ್ರಮುಖ ಒಂದು ಏನೋ ಸುಲ್ತಾನರುಗಳ ಹೆಸರುಗಳನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಬರ್ತೇನೆ. ಔರಂಗಜೇಬ್ ಒಬ್ಬ ಕಟ್ಟುನಿಟ್ಟಾದ ಧರ್ಮಾನುಯಾಯಿ, ಆದ್ದರಿಂದ ಅವನು ಇಸ್ಲಾಂಗೆ ಅನುರೂಪವಲ್ಲದ ಪ್ರತಿಬಂಧಕವಾದ ಎಲ್ಲಾ ರೀತಿಯ ಪದ್ಧತಿಗಳನ್ನು ತನ್ನ ಆಸ್ಥಾನದಲ್ಲಿ ರದ್ದುಗೊಳಿಸಿದನು. ಓಕೆ, ಅಂದ್ರೆ ಏನು ಇಸ್ಲಾಂಗೆ ಸಂಬಂಧಪಟ್ಟ ಬೇರೆ ಎಲ್ಲ, ಯಾಕಂದ್ರೆ ಒಂದು ಕಟ್ಟ ಆ ಮುಸ್ಲಿಂ ಅಂತಾರಲ್ಲ, ಆ ರೀತಿ ಕಟ್ಟ ಇಸ್ಲಾಂನ ಒಂದು ಆ ಪ್ರತಿಪಾದಕ. ತನ್ನ ಸಾಮ್ರಾಜ್ಯದಾದ್ಯಂತ ಭಂಗಿ ಗಿಡದ ಕೃಷಿಗಳನ್ನು ನಿಷೇಧಿಸ್ತಾನು. ಅವನು ತೀರ್ಥಯಾತ್ರೆ, ತೆರಿಗೆ ಮತ್ತು ಜಸಿಯಾಗಳನ್ನು ರದ್ದುಗೊಳಿಸಿದನು. ಯಾವ ಹೇಳಿಕೆಗಳು ಇದ್ರಲ್ಲಿ ಸರಿಯಾಗಿದೆ? ಯಾವ್ದು ಸರಿಯಾಗಿದೆ ಹೇಳ್ತೀರಾ?
ಎಸ್, ಔರಂಗಜೇಬ್ ಬಗ್ಗೆ ಬೇಸಿಕ್ಸ್ ಒಂಚೂರು ಓದಿದ್ರು ಕೂಡ ಹೇಳ್ಬೋದು ಆಪ್ಷನ್ ಒನ್ ಕರೆಕ್ಟು ಅಂತ. ತುಂಬಾ ಜನ ಕನ್ಫ್ಯೂಸ್ ಆಗುತ್ತೆ. ಇದು ಆಪ್ಷನ್ ಟೂ ಕೂಡ ಕರೆಕ್ಟ್. ಒಂದು ಭಂಗಿ ಗಿಡ ಏನ್ ಹೇಳ್ತೀವಿ ನಾವು, ಭಂಗ್ ಅಂತ ಏನ್ ಹೇಳ್ತೀವಿ, ಅದನ್ನ ನಿಷೇಧಿಸ್ತಾನೆ. ಆದ್ರೆ ಆಪ್ಷನ್ ಸಿ ಇದೆಯಲ್ಲ, this is wrong. ಯಾಕಂದ್ರೆ ಅವನು ತೆರೆ ರದ್ದುಗೊಳಿಸಲಿಲ್ಲ, ಅವನು ಪುನಃ ತರ್ತಾನೆ. ಅಂದ್ರೆ ರೀಇಂಪೋಸ್ಡ್ ಅಂತೀವಿ. ಇಲ್ಲಿ ಏನಿದೆ, ಅಬಾಲಿಶ್ಡ್ ಅಲ್ಲ, he is reimposed, reimposed ವಾಪಸ್ ಪುನಃ ತರ್ತಾನೆ. ಅಂದ್ರೆ ಜಸಿಯಾ ಅಂದ್ರೇನು ಅಂದ್ರೆ ಯಾರು ಹಿಂದೂ ಮುಸ್ಲಿಂ ಇಸ್ಲಾಂನ ಬಿಟ್ಟು ಬೇರೆ ಎಲ್ಲಾ ಒಂದು ಇದು ಮಾಡ್ತಕ್ಕಂಥ ಏನು ಯಾತ್ರಿಗಳಿಗೂ ವಿಧಿಸ್ತಕ್ಕಂಥದ್ದು ಅಲ್ವಾ. ಹಿಂದೂ ಬೇರೆ ಆ ಟೈಮಲ್ಲಿ ಯಾರ್ಯಾರಿದ್ರು ಎಲ್ಲರಿಗೂ ಕೂಡ. ಇಲ್ಲಿ ಪ್ರಮುಖವಾಗಿ ಜಸಿಯಾನ ಇವನು ವಾಪಸ್ ತರ್ತಾನೆ ಅಂದ್ಮೇಲೆ ಇವನ್ಕಿಂತ ಮುಂಚೆ ಯಾರೋ ನಿಷೇಧ ಮಾಡಿದ್ರು. ಯಾರು ನಿಷೇಧ ಮಾಡಿದ್ರು ಹೇಳ್ತೀರಾ? ಎಸ್, ಕಮೆಂಟ್ ಮಾಡಿ. ಇವನ್ಕಿಂತ ಮುಂಚೆ ಯಾರು ನಿಷೇಧ ಮಾಡಿದ್ದು? ಔರಂಗಜೇಬ್ ಮುಂಚೆ ಅಕ್ಬರ್ ಅಲ್ವಾ, ಅಕ್ಬರ್. ಹಂಗಾರೆ ಅಕ್ಬರ್ ನಿಷೇಧ ಮಾಡ್ದ ಅಂದ್ರೆ ಇವನ್ಕಿಂತ ಮುಂಚೆ ಯಾರೋ ಫಸ್ಟ್ ಟೈಮ್ ಇದನ್ನ ತಂದಿದ್ ಯಾರು ನೋಡಿ. ಇವನು ರೀಇಂಪೋಸ್ಡ್ ಪುನಃ ತರ್ತಕ್ಕಂಥದ್ದು ಇವನಾದ್ರೆ first initially first time first time ಈ ಜಜಿಯಾ ಅಂತಕ್ಕಂಥದ್ದು, ಜಜಿಯಾ ಅಥವಾ ಜಜಿಯಾ ತಂದಿರ್ತಕ್ಕಂಥದ್ದು ಯಾರು ಹೇಳ್ತೀರಾ? ಕಮೆಂಟ್ ಮಾಡಿ ನೋಡೋಣ. ಸೊ ಇಲ್ಲಿ ಆಪ್ಷನ್ಸ್ ಯಾವ್ದು correct? A and B correct, C ತಪ್ಪು. ಯಾರು ಹೇಳ್ತೀರಾ? ಫಸ್ಟ್ ಟೈಮ್ ತಂದಿದ್ದು ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ ಯಾರು? ಕುತುಬ್ ದಿನ್ ಐಬಕ್. ಓಕೆ, ಕುತುಬುದ್ದೀನ್ ಐಬಕ್ ಫಸ್ಟ್ ತರ್ತಕ್ಕಂಥದ್ದು. ಓಕೆ, ಇಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಅದೊಂದೇ ಅಲ್ಲ, ಔರಂಗಜೇಬ್ ಬಗ್ಗೆ ಒಂದಷ್ಟು ಬೇರೆ ಬೇರೆ ಬರುತ್ತೆ. ಸಿಖ್ ಗುರು, ಯಾರು ಸಿಖ್ ಗುರುನ ಇವನ್ನ ಇದ್ ಮಾಡ್ತಕ್ಕಂಥದ್ದು ಯಾರು ಹೇಳಿ? ನೈನ್ತ್ ಸಿಖ್ ಗುರು ಯಾರು sir? Guru Tegh Bahadur. He executed him. Okay, ಅದೊಂದೇ ಅಲ್ಲ, ಇನ್ನೊಂದು ಪ್ರಮುಖವಾದದ್ದು ಒಂದು ಟಾಂಬ್ ಇದೆ, ಅವರ ಒಂದು ಬಿಬಿ ಕಾ ಮಕ್ಬಾರ್ ಅಂತ ಪದೇ ಪದೇ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಇದನ್ನ ನೋಡಿದ್ರೆ ನಾನು ಪದೇ ಪದೇ ಎಕ್ಸಾಮ್ಗಳಲ್ಲಿ ಬರ್ತಾ ಇರುತ್ತೆ, ಕರ್ನಾಟಕದ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಬರ್ತಾ ಇರುತ್ತೆ. ಔರಂಗಾಬಾದ್ ಮಹಾರಾಷ್ಟ್ರದಲ್ಲಿರೋದು ಇದು, ಅವನ ವೈಫ್ಸ್ ನ tomb, a tomb of Aurangabad wife. Okay, ಗೊತ್ತಿರಲ್ಲ ಇದು ಕೂಡ. ಫೈನ್ ಸರ್, ನೆಕ್ಸ್ಟ್ ಕ್ವಶನ್ ಹೋಗೋಣ ಬನ್ನಿ. ಈ ಕೆಳಗಿನ ಯಾವ ಹೇಳಿಕೆಗಳು ರಾಜಾರಾಮ್ ಮೋಹನ್ ರಾಯರನ್ನು ಕುರಿತಂತೆ ಸರಿಯಾಗಿದೆ? ಯಾರು? ಓಕೆ, ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ವೆರಿ ಇಂಪಾರ್ಟೆಂಟ್. ಏನ್ ಹೇಳ್ತೀವಿ ಇವ್ರನ್ನ ಹೇಳಿ ಫಸ್ಟ್ ಕಮೆಂಟ್ ಮಾಡಿ. ನಾನು ರಾಜಾರಾಮ್ ಮೋಹನ್ ಪುನರುಜ್ಜೀವನ ಏನಂತೀವಿ? ಪುನರುಜ್ಜೀವನ ಮಾಡಿರತಕ್ಕಂಥ ಪ್ರವರ್ತಕ ಯಾರು? ರಾಜಾರಾಮ್ ಮೋಹನ್ ರಾಯ್. ಅವರು ಆತ್ಮೀಯ ಸಭೆಯನ್ನು ಪ್ರಾರಂಭಿಸಿದ್ರು, ಹೌದಲ್ವಾ? ಎಸ್, ಕರೆಕ್ಟ್ ಅಲ್ವಾ ಇದು? ಎಸ್. ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದ್ರು, ಕರೆಕ್ಟಾ? ಅದು ಕರೆಕ್ಟು. ಅವರು ತುಹಫತ್ ಉಲ್ ಮುವಾಹಿದ್ದೀನ್ ಅಂದ್ರೆ ಎ ಗಿಫ್ಟ್ ಟು ಮೊನೋಥಿಸ್ಟ್ಸ್ ಎಂಬ ಪುಸ್ತಕವನ್ನು ಬರೆದರು. ಬರೆದ್ರ ಅವರು? ಎಸ್, ಹೇಳಿ ನೋಡೋಣ. ಇವ್ರದ್ದು ಯಾಕೆ ಪುನರುಜ್ಜೀವನ ಅಥವಾ ಪ್ರವರ್ತಕ ಅಂತೆಲ್ಲ ಏನೇನು ಕರಿತೀವ್ರನ್ನೆಲ್ಲ, ಪಿತಾಮಹ ಅಂತೆಲ್ಲ ಏನ್ ಕರಿತೀವಿ, because ಇವರು ಎಲ್ಲಾ ಒಂದು ಧರ್ಮಗಳನ್ನು ಓದಿ ಎಲ್ಲಾದ್ರಲ್ಲೂ ಯಾವ್ದು ಒಳ್ಳೇದನ್ನು ತಗೊಳ್ತಕ್ಕಂಥದ್ದು. ಈಗ ಈಗ ಹಿಂದೂ ಅಂತಕ್ಕಂಥ ಧರ್ಮದಲ್ಲಿ ನೋಡಿದಾಗ ಸತಿ ಪದ್ಧತಿನ ವಿರೋಧ ಮಾಡಿ ಅದನ್ನು ಅಬಾಲಿಷ್ ಮಾಡಕ್ಕೆ ಹೆಲ್ಪ್ ಮಾಡ್ತಕ್ಕಂಥದ್ದು ಇವರೇನೆ ಬ್ರಿಟಿಷರ್ಗೆ ಹೇಳಿ. ಮತ್ತೆ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಆಗಿರ್ಬೋದು. ಸೊ ಇವೆಲ್ಲ ಅಂದ್ರೆ ಯಾವ್ದು ಒಳ್ಳೇದದು, ಯಾವ್ದು ಬೇಡ ಅದು. ಇವನ್ ಆ ಇಸ್ಲಾಮಲ್ಲೂ ಕೂಡ ಕ್ರೈಸ್ತದಲ್ಲೂ ಕೂಡ ಅವರು ಕ್ರಿಶ್ಚಿಯನ್ ಬುಕ್ ಸಂಬಂಧಪಟ್ಟಂತೆ ಕೂಡ ಬುಕ್ ಅನ್ನು ಕೂಡ ಬರೀತಾರೆ. ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಯಾವ್ದಕ್ಕೂ ಮೂರು ಕೂಡ ಕರೆಕ್ಟು. ಸೊ ಯಾವ್ದು ಸರಿಯಾಗಿದೆ? ಮೂರು ಕೂಡ ಸರಿಯಾಗಿದೆ. ನೋಡಿ, ಎಕ್ಸಾಮ್ ಅಲ್ಲಿ ಒಂದ್ಸಲ ಕೇಳ್ತಾನೆ ಇದನ್ನು ಕೂಡ. ಆತ್ಮೀಯ ಸಭಾ ಇ ವಾಸ್ ಏನೋ started in eighteen fifteen. Okay, eighteen fifteen. Brahma Samaja ಎಂಟುನೂರ ಇಪ್ಪತ್ತೆಂಟರಲ್ಲಿ. And he wrote a gift of monotheist. ಈಗ ತಾನೇ ಕ್ವಶನ್ ಅಲ್ಲಿ ಬಂದು ಇಲ್ಲಿ ಕೇಳಿದ್ದೆ, ಪರ್ಷಿಯನ್ ಭಾಷೆಯಲ್ಲಿ ಬರ್ದಿರ್ತಕ್ಕಂಥ. ನೋಡಿ, ಪರ್ಷಿಯನ್ ಓದ್ಕೊಂಡಿದ್ರು ಇವರು. ಮತ್ತೆ ಅದೊಂದೇ ಅಲ್ಲ, ಅರಾಬಿಕ್ಕು ಕೂಡ. This introduction of the book was written in Arabic. Apart from that he also wrote the Precepts of Jesus. ನೋಡಿ, aim to introduce Christian ethics to the Indian society. Christian ಅಲ್ಲಿ ಏನು ಒಳ್ಳೇದು ಎಥಿಕ್ಸ್ ಗಳಿವೆ, ಓಕೆ, ಅಂತದನ್ನು ಇಂಡಿಯನ್ ಸೊಸೈಟಿಗೆ ಯೂಸ್ ಮಾಡಬೇಕು ಅಂತ ಪರ್ಸೆಪ್ಟ್ಸ್ ಆಫ್ ಜೀಸಸ್ ಅಂತದ್ದು ಕೂಡ ಬರೀತಾರೆ ಇವರು. Okay, very important. His well known efforts abolishing social evil of sati and child marriage. ಅದನ್ನ ಅಬಾಲಿಷ್ ಆಗಕ್ಕೆ ಇವರೇ ಕಾರಣ. ಅವರು ಒತ್ತಡ ತರ್ತಾರೆ ಬ್ರಿಟಿಷರಲ್ಲಿ. ಓಕೆ, ನೆಕ್ಸ್ಟ್ ಬರ್ತೇನೆ. ಸಂಗಮನೆತನ ದೊರೆಗಳನ್ನು ಕಾಲಾನುಕ್ರಮದಲ್ಲಿ ಹೊಂದಿಸಿ. ನಾನು ಹೇಳಿದ್ನಲ್ಲ ನೋಡಿ, ಒಂದೊಂದ್ಸಲ ವಿಜಯನಗರದ ಮನೆತನ ಹೇಗೆ ಇಲ್ಲಿ ಹಂಪಿ ನಾನು ಸುದ್ದಿಯಲ್ಲಿತ್ತು, ಹಾಗಾಗಿ ಕ್ವಶನ್ ತಗೊಂಡಿದ್ದೀನಿ, ಕೇಳಬಹುದು. ನಾನು ನಿಮ್ಗೆ ಅದನ್ನ ಹೇಳಿದೆ. ಈಗ ಏನ್ ಕೇಳ್ಬೋದು, ಆ ವಿಜಯನಗರ ಸಾಮ್ರಾಜ್ಯದ ಒಂದಷ್ಟು ಅರಸರ ಬಗ್ಗೆ ಕೇಳ್ಬೋದು, ಅಥವಾ ಈ ತರ ನಿಮ್ಗೆ ಕ್ರೊನಾಲಜಿಕಲ್ ಆರ್ಡರ್ ಕಾಲಾನುಕ್ರಮದಲ್ಲಿ ಕೇಳ್ಬೋದು. ಇಲ್ಲಿ ಒಂದು ಒಂದೊಂದ್ಸಲ ಮನೆತನ ಕೇಳ್ತಾನೆ, ಸಂಗಮ, ತುಳು, ಸಾಳ್ವ, ಯಾವ್ದು ಫಸ್ಟ್ ಯಾವ್ದು ಸೆಕೆಂಡ್ ಕೇಳ್ಬೋದು. ಓಕೆ, ಇಲ್ಲಿ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಯಾವ ದೊರೆ ಆದ್ಮೇಲೆ ಯಾವ ರಾಜ ಆದ್ಮೇಲೆ ಯಾವ ರಾಜ ಬಂದ ಅಂತ. ನೋಡಿ, ನಿಮಗೆ ಇದು ಸಿಂಪಲ್ ಕ್ವಶನ್ ಇದೆ. ಯಾಕೆ ಸಿಂಪಲ್ ಕ್ವಶನ್ ಇದೆ? ಹರಿಹರ ಬುಕ್ಕರಾಯ ಫಸ್ಟ್ ಸ್ಥಾಪನೆ ಮಾಡಿದ್ ನಿಮ್ಗೆ ಗೊತ್ತೇ ಇದೆ ಅಲ್ವಾ, ವಿಜಯನಗರ ಸಾಮ್ರಾಜ್ಯನ. ಸೊ ಹರಿಹರ ಫಸ್ಟ್ ಬರ್ತಾನೆ, ಆಮೇಲೆ ಬುಕ್ಕರಾಯ ಬರ್ತಾನೆ. ಆಮೇಲೆ ನೋಡಿ, ಈಗ ಎಷ್ಟು ಈಸಿ ಇದೆ ನೋಡಿ. ನಾನ್ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನೀವು ಬೇಸಿಕ್ಸ್ ಒಂಚೂರು ನೀವು ಸ್ಕೂಲಲ್ಲಿ ಓದಿರೋದ್ ನೆನಪಿದ್ರು ಕೂಡ ಇಂಥ ಕ್ವಶನ್ಸ್ ಗಳು ಬಂದಾಗ ತಲೆ ಕೆಡ್ಸ್ಕೋಬಾರ್ದು. ಈಗ ಆಪ್ಷನ್ ಈಗ ನೋಡಿ, ಈಗ ದೇವರಾಯ ಒಂದ್ ಬಂದ್ಮೇಲೆ ದೇವರಾಯ ಟೂ ಬರೋದು ಎಷ್ಟು ಈಸಿ ಕೊಟ್ಟಿದ್ದಾನೆ. ಹಂಗಾರೆ ಇವನ್ ಬಂದ್ಮೇಲೆ ಇವನು ಇವನ್ ಆದ್ಮೇಲೆ ಇವನು ಆದ್ಮೇಲೆ ಇದು ಒಂದು ಎರಡು ಆದ್ಮೇಲೆ ಇದು ಮೂರು ನಾಲ್ಕು ಆಗಿರ್ಬೇಕು. ಆಮೇಲೆ ಮಲ್ಲಿಕಾರ್ಜುನ ಐದು ಇರ್ಬೋದು, ಅಥವಾ ಇವನು ಮಧ್ಯದಲ್ಲೇ ಬರ್ಬೋದು ಅನ್ಕೊಂಡ್ರು ಕೂಡ ಎ ಆದ್ಮೇಲೆ ಬಿ ಒಟ್ಟಿಗೆ ಬರಬೇಕು, ಸಿ ಆದ್ಮೇಲೆ ಈ ಒಟ್ಟಿಗೆ ಬರಬೇಕು, ಸಿ ಆದ್ಮೇಲೆ ಈ ಒಟ್ಟಿಗೆ ಇಲ್ಲೇ ಇದೆ, ಎ ಆದ್ಮೇಲೆ ಬಿ ಒಟ್ಟಿಗೆ ಇಲ್ಲಿದೆ, ಬಟ್ ಡಿ ಇಲ್ಲಿ ಇದೆ, ಸೊ ಇದು ತಪ್ಪು. ಇ ಆದ್ಮೇಲೆ ಬರಕ್ ಚಾನ್ಸ್ ಇಲ್ಲ, ಸಿ ಫಸ್ಟ್ ಬರಬೇಕು, ಸಿ ಫಸ್ಟ್ ಇದೊಂದು ಇದೊಂದು ಎರಡೇ ಆಪ್ಷನ್ ಇರೋದು. ಎ ಆದ್ಮೇಲೆ ಬಿ ಬರ್ಬೇಕು, ಇಲ್ಲಿದೆ ನೋಡಿ. So this is the right answer. ನೋಡಿದ್ರ, ನಾನು ನಿಮ್ಗೆ ಆಪ್ಷನ್ಸ್ ಮೆಥಡ್ಗಳಲ್ಲಿ ಹೆಂಗ ಮಾಡೋದು ಸಾಲ್ವ್ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರ. ನಾನು ಈಗ ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಸಂಗಮ ಸಂತತಿ ಬರುತ್ತೆ, ಆಮೇಲೆ ಸಾಳುವ, ಆಮೇಲೆ ತುಳುವ, ಆಮೇಲೆ ಅರವಳಿ. ಇದು ಜ್ಞಾಪಕ ಇಟ್ಕೊಳ್ಳೋದು ಈಸಿ.
ಅಲ್ವಾ? ಸ ಸ ತು ಆ ಅಂತ ಇಟ್ಕೋಬಹುದು, ಸ ಸ ತು ಆ ಅಂತ ಇಟ್ಕೋಬಹುದು, ನೆನಪಲ್ಲಿ ಇಟ್ಕೋಬಹುದು. ಇನ್ನು ಇಲ್ಲಿ ನಿಮಗೆ ಯಾವುದೇ ದೊರೆಗಳ ಬಗ್ಗೆ ಕೇಳಿದ್ರೆ ಎಸ್ಪೆಷಲಿ ನಿಮ್ಗೆ ಕೇಳೋದು ಸಂಗಮದ ಬಗ್ಗೆ ಕೇಳ್ತಾನೆ ಅಥವಾ ತುಳುವ ವಂಶದ ಬಗ್ಗೆ ಕೇಳ್ತಾನೆ. ಯಾಕೆ ಈಗ ನೋಡಿ ಈ ಕ್ವಶನ್ ನೋಡಿ, ಇದು ಸಂಗಮದ ಬಗ್ಗೆ ಕೇಳ, ಸಂಗಮ ನೇತ್ರದವರು ನೋಡಿ, ಒಂದನೇ ಹರಿಹರ ಒಂದನೇ ಬುಕ್ಕ, ಎರಡನೇ ಹರಿಹರ ಒಂದನೇ ವಿರೂಪಾಕ್ಷ, ಎರಡನೇ ಬುಕ್ಕ ಒಂದನೇ ದೇವರಾಯ ರಾಮಚಂದ್ರ ವೀರ ವಿಜಯ, ಆಮೇಲೆ ಎರಡನೇ ದೇವರಾಯ ಮಲ್ಲಿಕಾರ್ಜುನ, ಲಾಸ್ಟ್ ಪ್ರೌಢ ದೇವರಾಯ. ನೋಡಿ ಕೇಳಿದ್ರೆ ಈ ತರ ರಾಜರುಗಳು ನಿಮ್ಗೆ ಯೂಶಲಿ ಹಿಂಗ್ ಕೇಳ್ತಾನೆ. ಅಥವಾ ನಿಮ್ಗೆ ಹೆಂಗ್ ಕೇಳ್ಬೋದು ಅಂದ್ರೆ ಬುಕ್ಕ ಹರಿಹರ ವಿರೂಪಾಕ್ಷ ಅದಾದ್ಮೇಲೆ ನಿಮ್ಗೆ ಕೃಷ್ಣದೇವರ ಹಿಂಗ್ ಕೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಇದು. ನಾನು ನಿಮ್ಗೆ ಯಾಕೆ ಸಂಗಮದ್ ಕೇಳ್ತಾನೆ ಅಂತಂದ್ರೆ ಸಂಗಮದಲ್ಲಿ ಪ್ರಮುಖವಾದ ಮೊದಲ ಮನೆತನ ಅಲ್ವಾ ಇದು, ಹಾಗಾಗಿ ಅದು ಬಿಟ್ರೆ ತುಂಬಾ ಫೇಮಸ್ ಆಗಿರ್ತಕ್ಕಂಥ ತುಳುವ ವಂಶದಲ್ಲಿ ಬರ್ತಕ್ಕಂಥ ಕೃಷ್ಣದೇವರಾಯ ಆಗಿರ್ಬೋದು, ನರಸಿಂಹ ಆಗಿರ್ಬೋದು, ಅಚ್ಯುತರಾಯ ಆಗಿರ್ಬೋದು, ಸದಾಶಿವರಾಯ, ಈ ಈ ಊರ್ ಬಗ್ಗೆ ಕೇಳ್ತಾನೆ ಹೆಚ್ಚಾಗಿ. ಸೊ ಹಂಗಾಗಿ ಅರವೀಡು ಬಗ್ಗೆ ಹೆಚ್ಚು ಕೇಳಲ್ಲ, ನಿಮಗೆ ತುಳುವ ವಂಶದ ಬಗ್ಗೆ ಕೇಳ್ತಾನೆ, ನೋಡ್ಕೊಳ್ಳಿ. ಅರ್ಥ ಆಗ್ತಿದೆಯಲ್ಲ? ಯಾರಾದ್ಮೇಲೆ ಬೇಕಾದ್ರೆ ತುಳುವ ವಂಶದ ರಾಜರು ಕೊಟ್ಬಿಟ್ಟು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೇಳ್ಬೋದು. ವೀರ ನರಸಿಂಹ, ಎರಡನೇ ನರಸಿಂಹ ಆದ್ಮೇಲೆ ಕೃಷ್ಣದೇವರಾಯ, ಆಮೇಲೆ ಅಚ್ಯುತರಾಯ, ಒಂದನೇ ವೆಂಕಟರಾಯ, ಆಮೇಲೆ ಸದಾಶಿವರಾಯ ಬರ. ಓಕೆ, ಸೊ ಅರ್ಥ ಆಗಿದೆ ಅನ್ಕೋತೀನಿ ಯಾವ್ದು ಕೇಳ್ತಾನೆ ಏನ್ ಕೇಳ್ತಾನೆ ಅಂತ. ಸೊ ಇದನ್ನಾರು ಕೇಳ್ಬೋದು, ಹಿಂಗಾರು ಕೇಳ್ಬೋದು. ಕೇಳಿದ್ರೆ ರಾಜಮನೆತನಗಳದ್ದು ಮಿಕ್ಸ್ ಮಾಡಿ ನಿಮಗೆ ಮ್ಯಾಕ್ಸಿಮಮ್ ಕೇಳಿದ್ರೆ ಬುಕ್ಕ, ಹರಿಹರ, ವಿರೂಪಾಕ್ಷ, ಓಕೆ, ಅವ್ರು ಬಿಟ್ರೆ ನಿಮಗೆ ದೇವರಾಯ, ಅವ್ರು ಬಿಟ್ರೆ ಕೃಷ್ಣ ಕೃಷ್ಣದೇವರಾಯ, ಸೊ ಇಂಥದ್ದು ಕೇಳ್ತಾನೆ ಅಷ್ಟೇ. ಫೈನ್ ಸರ್, ನೆಕ್ಸ್ಟ್ ಕ್ವಶನ್ ಬರ್ತೇನೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ನಡೆದ ರಾಷ್ಟ್ರೀಯ ಹೋಮ್ ರೂಲ್ ಲೀಗ್ ನ ಪ್ರಥಮ ಅಧ್ಯಕ್ಷರಾಗಿದ್ದವರು ಯಾರು? ಸಿಂಪಲ್ ಕ್ವಶನ್ ಇದು. ಹೋಮ್ ರೂಲ್ ಅಂದ್ರೆ ಏನು? ನಮ್ಮನ್ನ ನಾವು ಆಳ್ತಕ್ಕಂಥದ್ದು. ಏನ್ ಸರ್ ಹೋಮ್ ರೂಲ್ ಅಂದ್ರೆ? ಹೋಮ್ ರೂಲ್ ಲೀಗ್ ಅಲ್ವಾ? ಯಾವಾಗ ಆಗುತ್ತೆ ಇದು? ಎರಡು ಎರಡು ಒಂದು ಇದ್ರಲ್ಲಿ ಆಗುತ್ತೆ. ಒಂದು ಅಡಿಯಾರ್ ತಮಿಳುನಾಡು, ಇನ್ನೊಂದು ಈ ಕಡೆ ಬಾಂಬೆ ಪ್ರಾಂತ್ಯ ಅಲ್ವಾ ಸರ್, ಬಾಂಬೆ ಅಡಿಯಾರ್. ಇದನ್ನ ವಹಿಸ್ಕೊಳ್ತಕ್ಕಂಥದ್ದು ಅನ್ನಿ ಬೆಸೆಂಟ್, ಅನ್ನಿ ಬೆಸೆಂಟ್ ಅಲ್ವಾ? ಬಾಂಬೆ ಪ್ರಾಂತ್ಯ ಈ ಕಡೆ ವಹಿಸ್ಕೊಳ್ತಕ್ಕಂಥದ್ದು ಯಾರು? ತಿಲಕ್. ಸೊ ಇಲ್ಲಿ Gangadharrao Deshpande is right answer. ನೋಡಿ ಇಲ್ಲಿ ಇನ್ನೊಂದು ಪ್ರಮುಖವಾಗಿ ನೀವು ತಿಳ್ಕೊಬೇಕೇನು ಅಂದ್ರೆ ಆ ಈ ಹೋಮ್ ರೂಲ್ ಲೀಗ್ ಇದೆಯಲ್ಲ, ಬೆಳಗಾಮಲ್ಲಿ, ಬಾಂಬೆ ಪ್ರೊವಿನ್ಷಿಯಲ್ಸ್ ಬೆಳಗಾಮಲ್ಲಿ ಏಪ್ರಿಲ್ ಸಾವಿರದ ಒಂಬೈನೂರ ಹದಿನಾರಲ್ಲಿ ಆಗುತ್ತೆ. ಇಲ್ಲಿ ಒಂದ್ ನೀವು ಅರ್ಥ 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 ಮಾಡ್ಕೋಬೇಕು. ಇಲ್ಲಿ ಸೇಫಾ ಬಾಪ್ಟಿಸ್ಟ್ ಬಗ್ಗೆನೂ ಕೂಡ ಆಪ್ಷನಲ್ ಕೊಡ್ತಾನೆ. The first president of Indian Home Rule League establish in April nineteen. ಯಾವಾಗ ಸಾವಿರದ ಒಂಬೈನೂರ ಹದಿನಾರಲ್ಲಿ ಏನ್ ಎಸ್ಟಾಬ್ಲಿಷ್ ಆಯ್ತು ಅವಾಗ ಪ್ರೆಸಿಡೆಂಟ್ ಫಸ್ಟ್ ಪ್ರೆಸಿಡೆಂಟ್ ಸೇಫಾ ಬಾಪ್ಟಿಸ್ಟ್ ಆಗಿರ್ತಾರೆ. ಆದ್ರೆ ಅದು ಧಾರವಾಡದಲ್ಲಿ ನೋಡಿ, ಧಾರವಾಡದಲ್ಲಿ ಬಂದು ನಡಿಬೇಕಾದ್ರೆ ಅದರ ಅಧ್ಯಕ್ಷತೆ ಗಂಗಾಧರ ದೇಶಪಾಂಡೆ ವಹಿಸ್ಕೊಳ್ತಾರೆ. ಓಕೆ, ಬಟ್ ನಿಮ್ಗೆ ಎಕ್ಸಾಮ್ ಅಲ್ಲಿ ಒಂದೊಂದ್ಸಲ ಈ ಆಪ್ಷನ್ ಇರಲ್ಲ, ಜಸ್ಟ್ ಬರೀ ಫಸ್ಟ್ ಪ್ರೆಸಿಡೆಂಟ್ ಯಾರು ಅಂತ ಕೇಳಿ ಆಪ್ಷನ್ ಕೊಟ್ಟಿರ್ತಾನೆ, ಸೇಫ್ ಕೇಳಿದಾನೆ ಕೂಡ ಇದನ್ನು. ಓಕೆ ಫೈನ್, ಅರ್ಥ ಆಗ್ತಿದೆಯಲ್ಲ? ಬಾಂಬೆ ಪ್ರೊವಿನ್ಷಿಯಲ್ಸ್ ಅಲ್ಲಿ ನೀವು ತಿಲಕ್ ಅವ್ರನ್ನ ಮುಂದಾಳತ್ವ ವಹಿಸ್ಕೊಂಡ್ರೆ ಅಡ್ಯಾರ್ ಮದ್ರಾಸಲ್ಲಿ ಅನ್ನಿ ಬೆಸೆಂಟ್ ವಹಿಸ್ಕೊಳ್ತಕ್ಕಂಥದ್ದು.
Okay, so very important ಇದೆಲ್ಲ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ ಕ್ವಶನ್ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಈಸಿನೂ ಕ್ವಶನ್ಸ್ ಇದ್ವು, ಒಂದು ಕರೆಂಟ್ ಅಫೇರ್ ಎಲ್ಲದೂ ಡಿಸ್ಕಸ್ ಮಾಡಿದ್ದೀನಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ ಹೇಳ್ತೀನಿ ವಿಡಿಯೋನ. ಲೈಕ್ ಕೊಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಇಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ. ಆಯ್ತಾ? ನಾ ಪ್ಲೇಲಿಸ್ಟ್ ಇದಕ್ಕೆ ಸಪರೇಟ್ ಪ್ಲೇಲಿಸ್ಟ್ ಮಾಡಿದ್ದೀನಿ, ನಾನು ಆಲ್ರೆಡಿ ಹೇಳಿದ್ದೀನಿ. ಪ್ರೀವಿಯಸ್ ಮಾಡಿರ್ತಕ್ಕಂಥ ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ, ಈ ಒಂದು ನ್ಯೂ ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ ಪೇಪರ್ ಒನ್ಗೆ. ಇದು ಎಲ್ಲ ಎಕ್ಸಾಮ್ಸ್ಗಳಿಗೆ ಆಗುತ್ತೆ. ಯಾಕಂದ್ರೆ ಜಿ ಕೆ ಜಿ ಕೆ ನಿಮಗೆ group B, group C, group ಎಲ್ಲದಕ್ಕೂ ಒಂದೇ ಸಿಲೆಬಸ್ ಇರೋದು. ಸೊ ಹಾಗಾಗಿ this is very important. Okay, next video ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, puneeth forum ಅಂತೇಳಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ. Any doubts please comment in comment section. ನಮಸ್ಕಾರ, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.